Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಬಡ.
ಆಶಯವಾಗಿದೆ.
ನೀನು ಓದಿರತಕ್ಕಂಥ ಶಾಲೆ ಹೆಸರೇನಮ್ಮ?
Kittur Chennamma Residential School, Akkundi.
ಈ ಮೊನ್ನೆ ಬಂದಿರತಕ್ಕಂಥ ಫಲಿತಾಂಶ ಎಷ್ಟು ನಿಂದು?
93.12.
ಅಂದ್ರೆ ನೀ ಅಂದ್ಕೊಂಡಕ್ಕಿಂತ ಹೆಚ್ಚಿಗೆ ಬಂದಿದೋ ಅಥವಾ ಕಡಿಮೆ ಆಗಿದೆ?
ಕಡಿಮೆ ಆಗಿದೆ ಸರ್.
ನಿನ್ನ ಅನಿಸಿಕೆ ಎಷ್ಟಿತ್ತು?
ನನ್ನ ಅನಿಸಿಕೆ 98, 99 ಇತ್ತು.
ನೀನು ಹಾಕಿರ್ತಕ್ಕಂಥ ಎಫರ್ಟ್ ಏನು?
ನಾನು ಬೆಳಗ್ಗೆ ಎದ್ದು ದಿನಾಲೂ ಮೊದಲು ಸೈನ್ಸ್ ಓದ್ತಿದ್ದೆ ನಾನು ಯಾವಾಗಲೂ. ಬೆಳಗ್ಗೆ ಎದ್ದ ಕೂಡಲೇ ಸೈನ್ಸ್ ಬುಕ್ಕ ತೊಗೊಂಡು ಹೋಗಿ ಯಾವುದೇ ಡಿಸ್ಟರ್ಬ್ ಇಲ್ದೇ ಫ್ರೆಶ್ ಅಪ್ ಆಗಿ ಓದಲಿಕ್ಕೆ ಕುಂದಿರ್ತಿದ್ದೆ. ಅದೇ ಎಫರ್ಟಿಂದ ನನ್ಗೆ ಭಾಳ ಇದಾಯ್ತು. ಸಾಯಂಕಾಲ ಅವು ಯಾವ್ಯಾವ ಟೈಮಿಗೆ ಯಾವ್ಯಾವ ಸಬ್ಜೆಕ್ಟ್ ಓದಬೇಕಂತ ನಮ್ಮ ಸ್ಕೂಲಲ್ಲಿ ಹೇಳಿದರು, ಆ ಟೈಮಿಗೆ ನಾನು ಆ ಸಬ್ಜೆಕ್ಟನ್ನು ಓದ್ತಿದ್ದೆ. ಅದರಿಂದ ನನಗೆ ಈ ಫಲಿತಾಂಶವನ್ನು ಪಡೆಯಲು ನನಗೆ ಬಹಳ ಹೆಲ್ಪ್ ಆಯಿತು. ನಮ್ಮ ಶಾಲೆಯಲ್ಲಿ ಜಾಸ್ತಿ ಅಂದರೆ ಟಾಪರ್ಸ್ ಇದ್ದವ್ರಿಗೆ ಇದನ್ನು ಮಾಡ್ತಿದ್ರು. ಅದರಿಂದ ನಾನು ಕೂಡ ಓದಿದರೆ ನನಗೂ ಹೆಲ್ಪ್ ಮಾಡ್ತಾರೆ ಇವ್ರು, ನನಗೂ ಎಫರ್ಟ್ ಹಾಕ್ತಾರೆ ಓದು ಅಂತಂದು ಹೇಳಿ ನಾನು ಭಾಳ ಎಫರ್ಟ್ ಹಾಕ್ಕೊಂತ ಓದಾಕೊಂತ ಬಂದೆ. ಆಗ ನಮ್ಮ ಸರ್ ಓದಮ್ಮ ಅಂತಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು. ಹಾಗಾಗಿ ನನ್ಗೆ ಈ ಫಲಿತಾಂಶ ಪಡೆಯೋಕೆ ಸಿಕ್ಸ್ತು ಸೆವೆಂತ್ ಸ್ವಲ್ಪ ಟಫ್ ಆಯ್ತು ಸರ್. ಆದರೆ ಬರ್ತಾ ಬರ್ತಾ ನಾನು ಕಲ್ತ್ಕೊಂತ ಹೋದೆ. ಇನ್ನೊಬ್ರು ನೋಡಿ ಅಲ್ಲಿ ಕಾಂಪಿಟೇಷನ್ ಬೆಳೆಯೋಕೆ ಸ್ಟಾರ್ಟ್ ಆಯಿತು. ಅವರಿಂದ ನಾನು ಕೂಡ ಕಲಿತೆ, ನನ್ನಿಂದ ಅವರು ಕೂಡ ಕಲಿತರು. ಹಾಗೆ ಕಲಿತಾ ಇಲ್ಲಿವರೆಗೆ ಬಂದೆ. ಡಾಕ್ಟ್ರ್ ಆಗಬೇಕಂತ ಆಸೆ ಇದೆ. ಇದು ನನ್ನ ತಂದೆಯವರ ಆಸೆ. ಹಾಗಾಗಿ ಅವರ ಆಸೆಯನ್ನು ಪೂರೈಸ್ಬೇಕಂತಂದು ನನ್ಗೆ ಭಾಳ ಇದೆ.
ಈಗ ಹಿಂದೆ ಬರ್ತಕ್ಕಂಥ 10th ಬ್ಯಾಚ್ನವ್ರಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ನಾನು ಅವ್ರಿಗೆ ನೀವು ಕೂಡ ಇದೇ ರೀತಿ ಓದಿ ಒಳ್ಳೆ ನನಗಿಂತ ಒಳ್ಳೆಯ ಅಂಕಗಳನ್ನು ಗಳಿಸಿ ನನ್ನ ಹೆಸರು ಮುಂದೆ ನಿಮ್ಮ ಹೆಸರು ಬರೋ ಹಂಗೆ ಮಾಡಿ ಒಳ್ಳೆಯ ಮೌಲ್ಯಯುತ ಶಿಕ್ಷಣವನ್ನು ನಿಮ್ಮ ಸ್ಕೂಲಲ್ಲಿ ಕೊಡಲಿ. ಅದರಿಂದ ನೀವು ಭಾಳ ಯೂಸ್ ಮಾಡ್ಕೊರಿ. ಯಾವುದೇ ಕಡೆ ಗಮನವನ್ನು ಕೊಡಬೇಡ್ರಿ. ಒಂದು ಗುರಿ ಇಟ್ಕೊಂಡು ನೀವು ಅದನ್ನು ಓದಿರಿ. ಆವಾಗ ನೀವು ಆ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ.
ಐತ್ರಾ?
ನಮಗೆ ಡಾಕ್ಟ್ರ್ ಆಗ್ಬೇಕು.
ಡಾಕ್ಟರ್ ಈಗ ಅದಕ್ಕೆ.